ನೀನ್ ರಾತ್ರಿನ ಮಕ್ಕೊಂಡಾರ ಊಟಿಲ್ಲ ಏನಿಲ್ಲ, ಹೋಗಿ ಎಬಸ್ಲೇನ ಅನ್ನಂಗ ಆಗೇತಿ. ಬೇಡ ಬೇಡ, ಮೊದ್ಲ ಸಿಟ್ಟು ಜಾಸ್ತಿ, ಮೊದ್ಲ ನನಗ ಒಳಗ್ ಬರ್ಬೇಡ ಅಂದಾರ. ಪಾಪ ಇಷ್ಟೊತ್ತಾದ್ರೂ ಹೊಟ್ಯಾಗ ಏನೂ ಇಲ್ಲ. ಅಡಿ ಹೋಗಿ ಎಬ್ಸೆ ಬಿಡ್ತೇನಿ. ಬೇಡ ಬೇಡ ತಡಿ, ಮೊದ್ಲ ನನ್ ಕಂಡ್ರ ಆಗಂಗಿಲ್ಲ, ಮತ್ತ ಸಿಟ್ಲೆ ಒದ್ರಾ ಕುಂತ್ರ ನಾ ಏನ ತಡ್ಕೊಂತಾನಿ. ನಮ್ ಚಿಂಟು ಗುರ್ತಾಬಾರ್ದು, ಮತ್ತ ಅವ್ನ್ ಗೊತ್ತಾತಂದ್ರ ಭಾಳ ನೊಂದ್ಕೊಂತಾನ. ಮತ್ತ ಅಜ್ಜನ್ ಮುಂದೆ ಹೇಳಿದ್ನಂದ್ರ ಅಜ್ಜನು ಕೊರಗ್ತೈತ್ ಪಾಪ. ಬೇಡ ಬೇಡ, ಸುಮ್ನ ಕುಂದಿರ್ತಾನೆ ಏಳು ಮಟ.
ಯವ್ವ ಲಕ್ಷ್ಮವ್ವ.
ಬಾರ್ ಪಾಕಕ್ಕ. ಅಯ್ಯ ಅಜ್ಜ, ನೀನು ಬಂದಿ? ಹೆಂಗದಿ ಅಜ್ಜ, ಆರಾಮದಿ?
ಹ್ಞೂ ಯವ್ವ ಲಕ್ಷ್ಮವ್ವ, ನಿಂದೊಂದು ಚಿಂತೆ ಬಿಡ್ತಲ್ವೇ, ನನಗಿನ್ನೇನಿಲ್ಲ, ಆರಾಮದೆ ನೋಡು.
ಬಾ ಅಜ್ಜ ಒಳಗ ಕುಂದ್ರ ಬಾ. ನೀನು ಕುಂದ್ರ ಪಾಕಕ್ಕ, ಚಾ ತಗೊಂಡ್ಬರ್ತಾನಿ.
ಯವ್ವ ಲಕ್ಷ್ಮವ್ವ, ಚಾಗಿ ಏನು ಬೇಡವಾ, ನಾವು ಗಾಡಿ ಮ್ಯಾಗ ಒಂದು ಬ್ಯಾರೆ ಅರ್ಜೆಂಟ್ ಕೆಲ್ಸಕ್ಕೆ ಹೊಂಟಿದ್ವಿ. ಏನ ನಿನಗೊಂದು ವಿಷಯ ಹೇಳೋದಿತ್ತ ಯವ್ವ, ಅದಕ್ಕ ನಿಮ್ಮ ಅಜ್ಜನ್ ಕರ್ಕೊಂಡ್ ಬಂದನಿ. ಅದನ್ನ ಹೇಳಿ ನಿರುಂಬಳಾಗಿ ಹೊಕ್ಕವ್ ನಾವು.
ಏನ್ ವಿಷಯ ಇರ್ಬೋದು ಅದು? ಅಜ್ಜನ್ ಕರ್ಕೊಂಡು ಹೇಳಕ್ ಬಂದಾನಂದ್ರ ಏನೈತೆ ಏನೋ.
ಮತ್ತ ಲಕ್ಷ್ಮವ್ವ, ನಿಮ್ ಗೌಡ ಬಂಗಾರದ ಆಸೆ ತೋರ್ಸಿದ್ನುವ, ಬಂಗಾರ ಸಿಗ್ತೈತನ್ನೋ ಆಸೆಕ್ಕ ನಂದು ಮಗಳು ಮದ್ವಿ ಮಾಡೋದಿತ್ವ. ಅದಕ್ಕ ನಾನು ಅವನ ಬಗ್ಗೆ ಎಲ್ಲ ಗೊತ್ತಿದ್ದು ನಿಮ್ಗೆ ಏನು ಹೇಳ್ದಂಗ ನಿನ್ನ ಮದ್ವಿ ಮಾಡಿಸ್ಬಿಟ್ಟೆ.
ಅಕ್ಕ ಸುಮ್ನಿರು, ಅಜ್ಜ ಇಲ್ಲೇ ಅದಾನ, ಅವ್ನ್ ಕಿವಿಗೆ ಬೀಳ್ಬಾರ್ದು, ಇಲ್ಲಂದ್ರ ನಮ್ಮ ಅಜ್ಜ ಮಾತ್ರ ಉಳಿಯಂಗಿಲ್ಲ. ಆ ವಿಷಯ ಬಿಟ್ಟು ಬೇರೆ ಏನ್ರ ಮಾತಾಡು.
ಲಕ್ಷ್ಮವ್ವ, ನಾ ಮಾಡಿದ ಕರ್ಮಕ್ಕ ಇವತ್ತ ನನ್ನ ಮಗಳ ಜೀವನ ಹಾಳಾಗಿ ಮನ್ಯಾಗ ಬಂದ್ ಕುಂತಾಳ. ಅದಕ್ಕ ನನ್ನ ಹೊಟ್ಯಾಗಿದ್ದಿದ್ದೆಲ್ಲ ಇವತ್ತ ನಿಮ್ಮ ಅಜ್ಜನ ಮುಂದೆ ತೋಡ್ಕೊಂಡೆ ನೋಡ್ವ. ನಾವು ಒಬ್ರಿಗೆ ಅನ್ಯಾಯ ಮಾಡಿದ್ವಿ ಅಂದ್ರ ಅದು ನಮ್ಮ ಮನ್ಯಾಗ ಆಕತ್ತೆ ಅನ್ನೋದು ನನಗೆ ಇವತ್ತು ಗೊತ್ತಾತ.
ಆದ್ರ ಅಜ್ಜನ್ ಮುಂದೆ ಯಾಕೆ ಹೇಳಿದಿ ಕಾಕ ನೀನು?
ಇಲ್ಲ ಲಕ್ಷ್ಮವ್ವ, ಮುಂದಾದ್ರೂ ಗೊತ್ತಾಗುದ ಏನ ನಂದು ಏನ್ ತಪ್ಪು ಮಾಡಿದ್ನಿ ಅನ್ನೋದು ಅಜ್ಜನ ಮುಂದೆ ಎಲ್ಲ ಹೇಳೇನಿ. ಆದ್ರ ನಿಮ್ ಗೌಡ ಭಾಳ ಒಳ್ಳೆ ಮನುಷ್ಯ ಅದಾನ ಲಕ್ಷ್ಮವ್ವ, ಅದ ಸಮಾಧಾನ ನನ್ನ ಮನ್ಸಿಗೆ. ಮನುಷ್ಯ ಒಟ್ಟು ಒರಟು ಕಾಣ್ಬೋದು ನಿನಗ, ಆದ್ರ ಮನುಷ್ಯ ಮಾತ್ರ ಚಿನ್ನ. ಅವನ್ನ ಸಂಗತಿ ಸವಾಸ ಹಾಳು ಮಾಡೈತಿ. ಆಮೇಲೆ ಅವ್ರ ಅಕ್ಕಂದೊಂದು ಬಾಳ್ ದುರಂತದ ಸಾವಾಗೈತಿ.
ಹೌದ್ ಕಾಕ, ನಿನ್ನೆ ನನಗ ನಮ್ಮೂರ್ ಹೆಣ್ಮಕ್ಳು ಹೇಳಿದ್ರು, ಅವ್ರಕ್ಕ ಬಡವ್ರ ಮಂದಿಯವನ್ನ ಇಷ್ಟಪಟ್ಟು ಮದುವೆಯಾಗಿ ಆವ ಆಸ್ತಿ ಆಸೆಕ ಅವ್ನ್ ಆಕಿನ್ ಕೊಂದಿದ್ದಕ್ಕ ಇವ್ರಿಗೆ ಬಡವ್ರನ್ನ ನೋಡಿದ್ರ ತಾತ್ಸಾರಂತ.
ಹಂಗಾರ ನಿನ್ ಗೊತ್ತಾಗೈತೆ ಅಬಿ?
ಗೊತ್ತಾಗೈತ್ ಪಾ ಕಾಕ.
ಲಕ್ಷ್ಮವ್ವ ತಿಳ್ಕೊ ಒಂದ್, ಅವನು ತಿದ್ದಿ ತಿಡೋದು ನಿನ್ ಕೈಯಾಗ ಐತಿ. ಯಾವದ್ ಸರಿ ಯಾವದ್ ತಪ್ಪು ಅನ್ನೋದು ತಿಳಿಸೋದು ನಿಂದ ಕರ್ತವ್ಯ. ಹೌದು ಲಕ್ಷ್ಮವ್ವ, ನಾನು ಬಾಳ್ ಮಂದಿ ಬಾಯ್ಲಿ ಕೇಳಿದ್ನಿವಿ, ಎಲ್ಲರೂ ಒಳ್ಳೆ ಮನುಷ್ಯ ಒಳ್ಳೆ ಗುಣ ಎಲ್ಲ ಇದನ್ನ ಹೇಳ್ತಾರ. ಆದ್ರ ಒಂದಿಟ್ಟು ಒರಟ್ ಅಂತಾರ. ಅದಕ್ಕ ಯವ್ವ ನೋಡು, ಕಲ್ಲಿದ್ದನ್ನ ಮೂರ್ತಿ ಮಾಡೋದು ನಿಂದ ಜವಾಬ್ದಾರಿ.
ಏನ್ ಮಾಡ್ಬೇಕನ್ನೋದ ತಿಳಿವಲ್ದ ಅಜ್ಜ ನನಗ.
ಅವ್ವ ಲಕ್ಷ್ಮವ್ವ, ನೀ ನಂಬಿದ್ದೇವ್ರು ನಿನ್ ಎಂದೂ ಕೈ ಬಿಡುದಿಲ್ಲ. ಏನ ದೇವ್ರ ನೆನಸ ನಿಂದ ಏನ್ ಕರ್ತವ್ಯ ಐತಿ ಮಾಡು, ಎಲ್ಲ ಒಳ್ಳೇದಾಕಿತ್ ಲಕ್ಷ್ಮವ್ವ. ಈ ಮನಿಗ್ ನೀ ಕಾಲಿಟ್ಟು ಬರ್ಬೇಕಾರ ಇದ್ರ ಹಿಂದ ದೇವ್ರ ಇಚ್ಛಾನ ಇತ್ತ ಏನ?
ಹ್ಞೂ ಆತಜ್ಜ, ನೀ ಹೇಳ್ದಂಗ ಮಾಡ್ತೀನಿ. ಆದ್ರೆ ನೀ ಮಾತ್ರ ಆರಾಮ್ ಇರ್ಬೇಕ, ಏನು ಚಿಂತೆ ಮಾಡಬಾರ್ದ, ಹೇಳ್ತೀನಿ ಕೇಳ.
ಲಕ್ಷ್ಮವ್ವ, ನಿಂದ ಮದುವೆ ಆಗಿಂದ ನನಗೆ ಏನು ಚಿಂತಿಲ್ಲವ್ವ, ಆರಾಮದ ನಾನು. ನೀನು ನನ್ನ ಬಗ್ಗೆ ಏನು ಚಿಂತೆ ಮಾಡ್ಬೇಡ. ಏನ ಯವ್ವ, ನೆನಪಾದ್ರ ಬರ್ತೇನಿ, ನೀನು ಬಾ. ಏನ ಆದ್ರ ನಿಮ್ಮ ಗಂಡನ ತಿದ್ದಿ ತೀಡಿ ಎಲ್ಲ ನಿಮ್ಮ ದಾರಿ, ನಿಮ್ಮ ಜೀವನದ ದಾರಿ ನೀವು ಹುಡ್ಕೋಬೇಕು ನೋಡ್ವಾ.
ಅಜ್ಜ, ಇವತ್ ನನ್ನ ಮನಸ್ಸಿನ ಭಾರ ಹಗುರಾತ. ಏನ ನೀ ಆರಾಮಿರ, ನನಗೆ ಯಾವ್ದಕ್ಕೂ ಚಿಂತಿಲ್ಲ ಮನ್ಯಾಗ, ನಾನು ಆರಾಮದೇನಿ.
ಅಯ್ಯ ಹುಚ್ಚಿ, ನಾ ಆತನಂತ ನೀನು ಹೇಳ್ತೀನ? ತೆಗಿ ಅವ್ನ ಕಣ್ಣೀರ್ ಒರ್ಸ್ಕೊ.
ಮತ್ ನೀ ಅಳಾಕತ್ತಿ.
ಇದ್ದೆಲ್ಲ ಅದಕ್ಕ ಆತ್ನಿ ನಾನು.
ಈಗ ನಾ ಸುಮ್ನಾಗೆ ನೋಡು, ನೀನು ಸುಮ್ನಾಗ.
ಅಜ್ಜ ನಿಂತ ಮಾತಾಡಕತ್ತೀರಿ, ಬಾ ಕುಂದ್ರ ಬಾ. ಕಾಕ ನಡಿ ಬಾ ಕುಂದ್ರ, ಏನ್ರ ತಿನ್ನಕ್ ಮಾಡ್ತೀನಿ ತಿಂದು ಹೋಗುವಂತ್ರಿ.
ಬೇಡ ನನ್ನ ಮಗಳ, ಈಗರ ರೊಟ್ಟಿ ತಿಂದು ಹೊರಬಿದ್ದೇವಿ, ನಿಮ್ಮ ಅಜ್ಜಗೂ ರೊಟ್ಟಿ ತಿನ್ನಿಸ್ಕೊಂಡ ಕರ್ಕೊಂಬಂದಾನಿ. ಏನ ಈಗ ಮಗಳ ಸಂಬಂಧ ಹೊಂಟೇವಿ ಯವ್ವ, ಒಂದಿಟ್ಟು ಹಿರಿಯರ್ ಕುಡಿಸಿ ರಾಜಿ ಮಾಡ್ಸಿದ್ರಾತಂತ ಹೇಳಿ ಅದಕ್ಕ ನಮ್ಗ ಹೊತ್ತಕ ತಗೋ ಅವ ಮತ್ ಬರ್ತೇವಂತ ನಾವು.
ಅಲ್ಲ ಒಂದಿಟ್ಟು ಏನ್ರ ಕುಡಿಯಾಕರ ಮಾಡ್ತೇನೆ ತಣ್ಣಂದ.
ಏನು ಬೇಡ ನನ್ನ ಮಗಳ, ನಾವು ಅವಸರದಾಗ ಅದೇವೆ, ಇನ್ನೊಮ್ಮೆ ಒಟ್ಟು ಹೊತ್ತಿಟ್ಟುಕೊಂಡು ಬರ್ತೇವಲ್ಲ, ಉಂಡ ಹೊಕ್ಕವಂತಿ ಆವ. ಹ್ಞೂ ನೇವ ಲಕ್ಷ್ಮವ್ವ, ಅಲ್ಲಿ ಊರ್ ಹಿರಿಯರ್ ಕುಡ್ಸೇವ, ಕಾಸ್ಬಾರ್ದು ಭಾಳ ಹೊತ್ತನ, ಒಟ್ಟು ಹೋಗಿ ಅದನ್ನ ಬಗೆಹರಿಸ್ಕೊಂಡು ಬರೋದೈತೆ. ಇನ್ನೊಂದಿನ ಸೌಡ್ ಮಾಡ್ಕೊಂಡ್ ಬಂದು ಉಂಡ ಹೊಕ್ಕೇವಂತ. ಏನ ತಮ್ಮ ಎಲ್ಲದನ?
ಹ್ಞೂ ಅಜ್ಜ. ತಮ್ಮ ಮುಂಜಾನೆ ಸಾಲಿಗೆ ಹೋಗ್ಯಾನ ಅಜ್ಜ, ನಾಲ್ಕು ಗಂಟೆಗೆ ಬರ್ತಾನ.
ಹೌದಾ ನನ್ನ ಮಗಳ? ಹ್ಞೂ ಆತವ ಇವ, ಇಬ್ಳಾರ ಆರಾಮಿರ್ರಿ, ನಿನ್ ಗಂಡನ ಚಲೋ ತೆಗ್ ನೋಡ್ಕೋ. ಏನೇ ಯವ್ವ, ಇದ್ರ ಮಾತಾಡಕ್ ಹೋಗ್ಬೇಡ, ವಾದಿಸ್ಬೇಡ, ಏನಾರ ಒಂದ್ ಅಂದ್ರೂ ಹೊಟ್ಟೆಗೆ ಹಾಕೋ. ತಾಳ್ದಷ್ಟು ಬಾಳ್ತಂತ ಮನುಷ್ಯ ಅವ, ಇದನ್ ತಲೆಯಾಗಿಟ್ಕೋ. ಏನಂದು ಅಂದ್ರೂ ಏನನ್ನ ಹಾಕೋಬೇಡ, ಹ್ಞೂನ್ರಿ ಹಾನ್ರಿ ಅಷ್ಟ ಅಂತಕ್ಕದ್ ನೋಡುವ. ನನ್ನ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೋ ಅವ.
ಹ್ಞೂ ಅಜ್ಜ.
ಎಲ್ಲಪ್ಪಜ್ಜ, ನಮ್ ಲಕ್ಷ್ಮವ್ಗ ಹೇಳ್ಬೇಕನ ಮನಿ ಅಚ್ಚುಕಟ್ಟು ಇಟ್ಕೊಳ್ಳೋದು. ಅಕ್ಕಿಕ್ಕಿಂತ ಯಾರದಾರಪ್ಪ ಇಡೀ ಊರ್ನ್ಯಾಗ ಇಷ್ಟು ಚಂದ ಸಂಸಾರ ನಡ್ಸ್ಕೊಂಡು ಹೋಗೋರು ಇದ್ರ ನಮ್ ಲಕ್ಷ್ಮವನಂತ ಮಗಳು ಹುಟ್ಟಬೇಕ. ಏನ ದೊಡ್ಡ ಪುಣ್ಯವ. ಬರುನಾವ ಲಕ್ಷ್ಮವ್ವ?
ಪಾ ಕಾಕ.
ಹ್ಮ್ ಬರ್ಬೇಕು ಬರ್ಬೇಕು. ಏನು ಬೀಗ್ರ ಅಜ್ಜಾರು ನಮ್ ಮದ್ವಿ ಮಾಡ್ಸಿದ್ ದೀಡ್ ಪಂಡಿತ್ರು ಬಂದಾರ. ನಮಸ್ಕಾರ ರೀ ಗೌಡ್ರೆ. ಆ, ಇಲ್ರಿ, ಇಲ್ಲೇ ಬಾಜು ಹಳ್ಳಿಗೆ ಹೊಂಟಿದ್ದೀರಿ, ಒಟ್ಟು ಕೆಲಸ ಇತ್ತು, ಅದಕ್ಕ ನಮ್ ಲಕ್ಷ್ಮವನ್ ಒಟ್ಟು ನೋಡ್ಕೊಂಡು ಹೋದ್ರಾತಂತ ಹೇಳಿ ಆ ಎಲ್ಲ ಪಜ್ಜನ್ನು ಕರ್ಕೊಂಡು ಹೊಂಟಿದ್ನಿರೇ, ಅದಕ್ಕ ಇಲ್ಲೇ ಒಂದಿಟ್ಟು ಬಂದು ಹೋದ್ ಹೊಂಟಿದ್ವಿ. ಹ್ಮ್ ಹ್ಮ್ ಬಂದಿದ್ ಒಳ್ಳೇದಾತ. ಕುಂದ್ರಿ, ಹೊಂಟ ಬಿಟ್ರಿ ಇಲ್ಲ? ಆರಾಮದಿರ? ನಮಗೇನ್ ಚಿಂತಿರಿ, ಆರಾಮ ಇರ್ತೇವಿ. ನೀವ್ ಹೆಂಗದಿರಿ? ನಾವು ಆರಾಮದೇವ್ರಿ. ಬಂದಿರ್ರಿ, ಕುಂದಿರ್ರಿ. ಹಾ, ತಿನ್ನಾಕೇನ್ರ ಮಾಡ್ತಾರ, ತಿಂದ್ ಹೋಗ್ಬೇಕಿಲ್ಲ. ಬ್ಯಾಡ್ರಿ ಗೌಡ್ರ, ಮುಂಜಾನೆ ಎದ್ದು ಉಂಡ ಹೊರ ಬಿದ್ದಿರ್ತೇವೆ, ಇನ್ನ ಏನಿದ್ರು ಸಂಜೆ ಮುಂದ ಆತ್ ತಗೋರಿ, ಇನ್ ಬರ್ತೇವೆ ನಾವು. ಹ್ಮ್ ಹೋಗ್ಬರ್ರಿ. ನನ್ನ ಮೊಮ್ಮಗಳು ತಿಳಿದ ತಿಳಿದೇನ ಏನ್ರ ತಪ್ಪು ಮಾಡಿದ್ರ ಯಪ್ಪ ಹೊಟ್ಯಾಗ ಹಾಕೋರಿ. ಏನ್ರಿ ಸಣ್ಣಕಿ ಆಕಿಗೂ ಒಟ್ಟು ತಿಳುವರ್ಕಿ ಕಡಿಮೆ, ಅದಕ್ಕ ಹೊಟ್ಯಾಗ ಹಾಕೋಬೇಕ್ರ. ಹ್ಮ್ ಹ್ಮ್ ಹಾಕೊಳ್ಳೋಣ ಹಾಕೊಳ್ಳೋಣ. ನನಗೇನ ನಿಮ್ ಬುದ್ಧಿ ಅವಶ್ಯಕತೆ ಇಲ್ಲ, ಇದ ಬುದ್ಧಿ ಮಾತ ನಿಮ್ಮ ಮೊಮ್ಮಗಳಿಗೆ ಹೇಳಿ ಹೋಗ್ರಿ. ಮೊಮ್ಮಗಳು ಎಂದು ಬುದ್ಧಿ ಇಳಿಸ್ಕೊಂಡಿಲ್ರಿ ಆಕಿ, ಆದ್ರೂ ಹೇಳೇನ್ರಿ ನಾನು ತಿಳಿದ ಮಟ್ಟಿಗೆ. ನಿಮ್ಮ ಗೌಡ್ರು ಹೆಂಗ್ ಹೇಳ್ತಾರವ ಹಂಗೆ ಕೇಳ್ಕೊಂಡಿರ ಅಂತ ಹೇಳಿ. ನೀವು ಒಂದಿಟ್ಟು ಆಕಿನ ಚಂದಾಗೆ ನೋಡ್ಕೊರಿ. ಹಾ, ಇಷ್ಟ ರೀ ನಾ ಕೇಳೋದು, ಮತ್ತೆ ಏನು ಬೇಡ. ಚಂದಾಗೆ ನೋಡ್ಕೊಳಕ ಮನಿ ತುಂಬಾ ಆಳದಾವು, ಈ ಮನ್ಯಾಗ ಎದುರ್ದು ಅರಿ ಇಲ್ಲ. ಹೌದ್ ಹೌದ್ರಿ, ಎದುರ್ದು ಅರಿ ಇಲ್ಲ. ಹ್ಮ್ ಆತ್ ತಗೋರಿ, ಇನ್ ಬರ್ತೇನ್ರಿ ನಾನು. ಲಕ್ಷ್ಮವ್ವ ಬರ್ಲಿ ಅವ ನಾನು?
ಹ್ಞೂ ಅಜ್ಜ. ಅಜ್ಜ ಬಂದು ಏನು ತಿನ್ಲಿಲ್ಲ, ಹಂಗ ಹೊಂಟಾನ. ಒಂದು ಕಥ ಕಳಿಸ್ಯಾರ ಬರ್ತೇನೆ. ಹೋ ಬರ್ತೀಯ ಅಜ್ಜ?
ಏ ಸ್ಟಾಪ್ ಸ್ಟಾಪ್. ಲಕ್ಷ್ಮಿ ಅವ್ರ, ನಮ್ಮ ಮನಿ ಪದ್ಧತಿ ತಿಳ್ಕೊಂಡು ನಮ್ಮ ಮನ್ಯಾಗಿದ್ರ ಭಾಳ ಚಲೋ ಇರ್ತೈತಿ. ನಮ್ಮ ಮನಿ ಹೆಣ್ಮಕ್ಳ ಹೊಚ್ಚಲ ದಾಟಿ ಹೊರಕ್ ಹೋಗಂಗಿಲ್ಲ, ಏನಿದ್ರು ಒಳಗ ಸಾಮ್ರಾಜ್ಯ. ನಾ ಹೇಳೋದ್ ಕೇಳ್ಸಾಕತೈತೇನೆ ಇಲ್ಲ?
ಹ್ಞೂನ್ರಿ, ಅದು ಅಜ್ಜ ಹೊಂಟಾನ, ಒಂದಿಟ ಮುಂದ್ಕತ ಕಳಿಸಿ ಬರ್ತೇನ್ರಿ.
ಏಕ ನಿಮ್ಮ ಅಜ್ಜನ ಕಾಲಿಲ್ಲ ನಡ್ಕೊಂತ ಹೋಗಾನಿಲ್ಲ? ನಮ್ಮ ಮನಿ ಪದ್ಧತಿ ಮೊದ್ಲು ತಿಳ್ಕೊ. ಮನಿ ಆಳ ಜೊತೆ ಯಾರ್ ಕುಟುನು ಸಲಿಗೆಯಿಂದ ಮಾತಾಡಂಗಿಲ್ಲ ಒಂದೇದ್ದ. ಹಾ, ಮನ್ಯಾನ ಕೆಲಸ ಏನೈತಿ ಎಲ್ಲಾ ಆಳ್ ಮಾಡ್ತಾರ, ನೀ ಓಡಾಡಿ ಮಾಡುವಂತ ಹರ್ಕತ್ ನಮ್ಮ ಮನ್ಯಾಗಿಲ್ಲ. ಏನೇ ಇದ್ರು ನಿಂದ ಮನಿ ಒಳಗಿರ್ಬೇಕ, ಮನಿ ಹೊತ್ತಲ ದಾಟಿ ಹೊರಕ್ ಹೋಗಂಗಿಲ್ಲ. ಮನಿಗ್ ಮಂದಿ ಬಂದ್ರಂದ್ರ ರೂಮ್ನ್ಯಾಗ ಕುಂದ್ರಬೇಕು, ಹಾಲ್ನ್ಯಾಗ ಬರಂಗಿಲ್ಲ ಅವ್ರು ಹೋಗೋ ಮಟಾನು. ಅರ್ಥ ಆತೋ ಏನಿಲ್ಲೋ?
ಹ್ಞೂನ್ರಿ.
ನಮ್ಮ ಮನ್ಯಾಗ ಉಣ್ಣಾಕಷ್ಟ ಬಾಯಿ ತೆಗಿಬೇಕ, ಬ್ಯಾರೆ ಎದಕ್ಕೂ ತೆಗಿಯಂಗಿಲ್ಲ. ನಮ್ಮ ಮನಿ ರೀತಿ ನೀತಿ ಹಿಂಗದಾವ, ತಿಳ್ಕೊಂಡ ಹಂಗ ಇರ್ಬೇಕ. ಇಲ್ಲಂದ್ರ ನಿಮ್ಮ ಅಪ್ಪನ ಮನಿಗ್ ನಡೀತಾ ಇರ್ಬೇಕ.
ಬರ್ರಿ, ರಾತ್ರಿಯಿಂದ ಊಟ ಮಾಡಿಲ್ಲ, ಊಟಕ್ಕೆ ಹಚ್ಚಿ ಕೊಡ್ತೇನೆ.
ನನ್ನ ಹೊಟ್ಟಿಗೆ ನನಗ್ ಊಟ ಮಾಡೋದು ಗುರ್ತೈತಿ. ನಿನ್ಲಿಂದ ಬುದ್ಧಿ ಕಲ್ಕೊಳ್ಳುವಂತ ಅವಶ್ಯಕತೆ ನನಗಿಲ್ಲ.
ಅಲ್ಲ, ನಾ ನಿಮ್ ಹೇಳ್ತಿದ್ದೀನಿ, ನಿಮ್ ಎಲ್ಲಾ ವ್ಯವಸ್ಥೆ ಮಾಡುವಂತ ಜವಾಬ್ದಾರಿ ನಂದೈತಿ.
ಈಗ ಹೇಳೇನಿಲ್ಲ ನಾನು, ಉಣ್ಣಾಕಷ್ಟ ಬಾಯಿ ತೆಗಿಬೇಕ, ಬೇರೆ ಅದಕ್ಕೂ ಅಲ್ಲ ಅಂತ ಹೇಳಿ.
ಅಲ್ಲ ಅದು
ಅದು ಇಲ್ಲ ಇದು ಇಲ್ಲ, ನಾ ಹೆಂಗ್ ಹೇಳ್ತೇನೆ ಹಂಗ ಕೇಳ್ಬೇಕೊಂಡು ಇರೋದಿದ್ರ ಇರ, ಇಲ್ಲಂದ್ರ ನಡಿ ನಿಮ್ಮ ಅಪ್ಪನ ಮನಿಗೆ. ನಿನ್ನ ಮಕ ನೋಡಕ್ ಆಗುದಿಲ್ಲ ನನಗ. ಇನ್ನೊಂದ್ ತಿಳ್ಕೊ, ನಾ ಹೊರಗ್ ಹೊಂಟಾಗ ನನ್ನ ಎದ್ರಿಗೆ ಬರಾಕ್ ಹೋಗ್ಬೇಡ, ಅರ್ಥ ಆತಿಲ್ಲೋ?
ಆಯ್ತು.
ಮುಂಜಾನೆದ್ದಾಗ್ಲಿ ಫೋನ್ ಹಚ್ಚಿ ಹೇಳಿ ಏನ ನಿಮ್ಮ ಅಜ್ಜಗ, ರಾತ್ರಿ ಹಿಂಗ್ ಕುಡಿದ್ ಬಂದಾನ, ಹಂಗ್ ಮಾಡ್ಯಾನ ಹಿಂಗ್ ಮಾಡ್ಯಾನ ಅಂತ ಹೇಳಿ. ಹಾ, ಬೆಳಗರೆತ್ಲೆ ಬಂದಾರ ಅವ್ರು ನಮ್ಮ ಮನಿಗೆ.
ನಾ ಏನು ಹೇಳಿಲ್ಲ, ಅವರ ಬರಂಗ್ ಬಂದಾರ್ರಿ, ಇಲ್ಲಿ ಬಾಜು ಯಾವ್ದೋ ಹಳ್ಳಿಗೆ ಹೊಂಟಾರಂತ.
ಸುಳ್ಳು ಹೇಳಾಕತ್ತಾರ, ನೀ ಹೇಳಿದ್ದಕ್ಕ ಬಂದಾರ ಅವ್ರು. ಯಾ ಹಳ್ಳಿಗೂ ಹೊಂಟಿಲ್ಲ, ಯಾ ಕೆರಿಗೂ ಹೊಂಟಿಲ್ಲ. ನೋಡ, ಈ ಮನ್ಯಾಗ ಇರಬೇಕಂತ ಏನ್ ಫೋರ್ಸೆಬಲ್ ಇಲ್ಲ. ನೀ ಬ್ಯಾಡ ಅಂದ್ರ ಹೋಗ್ಬೋದು. ನಾ ಚಾಲೆಂಜ್ ಕಟ್ಟಿದ್ದೆ, ಅದ್ರಾಗ ಗೆಲ್ಲಬೇಕಂತ ಹೇಳಿ ನೀನ್ ಮದ್ವಿ ಮಾಡ್ಕೊಂಡಿನಿ. ಆತ, ನಾ ಚಾಲೆಂಜ್ ಗೆದ್ದೇನಿ. ನೀ ಬೇಕಂದ್ರೆ ನಿಮ್ಮ ಅಪ್ಪನ ಮನ್ಯಾಗ ಹೋಗಿರ್ಬೋದು, ನಂದೇನು ಅಭ್ಯಂತರ ಇಲ್ಲ. ನೀ ಇಲ್ಲಿ ಇದ್ರೂ ಸರಿ, ಇಲ್ದೇ ಇದ್ರು ಇನ್ನೂ ಬಹಳ ಒಳ್ಳೇದ. ಶಾರದಮ್ಮ, ಶಾರದಮ್ಮ.
ಹ್ಞೂನ್ರಿ ಗೌಡ್ರ.
ಶಾರದಮ್ಮ, ಈ ಮನಿ ಪದ್ಧತಿ ಏನೇ ನಮ್ಮ ಮನ್ಯಾಗ ಕರಾರ್ ಕಂಡೀಷನ್ ಅದಾವ ಎಲ್ಲಾ ಈಕಿಗ್ ತಿಳಿಸಿ ಹೇಳ. ಇಷ್ಟು ಕಂಡೀಷನ್ ಕೇಳಿದ್ಮೇಲೆ ಇರ್ತಾಳಂದ್ರ ಇರ್ಲಿ, ಇಲ್ಲಂದ್ರ ನಮ್ ಕಾರ್ನ್ಯಾಗ ಹೋಗಿ ಅವ್ರ ಮನಿ ಮಠ ಅವ್ರ ಅಜ್ಜನ ಮನ್ಯಾಗ ಬಿಟ್ಟು ಬಾಕಿನ್ನ.
ಹುಡುಗಿ ನೋಡಿದ್ರ ಬಂಗಾರ ಆಗೈತೇವ, ಇರೋದಾದ್ರ ಇರು, ಇಲ್ಲಂದ್ರ ಹೋಗೋದಾದ್ರ ಹೋಗಂತಾನಲ್ಲೇವ ಗೌಡ. ಇವಂಗೇನಾಗೈತೇವ?
ಕೇಳಿಸ್ತಾ ಶಾರದಮ್ಮ ನಾ ಹೇಳುದ?
ಹ್ಞೂನ್ರಿ ಹ್ಞೂನ್ರಿ ಗೌಡ್ರ, ಅವ್ರಿಗೆಲ್ಲ ತಿಳಿಸಿ ಹೇಳ್ತೇನ್ರಿ ಅಮ್ಮವ್ರಿಗೆ ಹೇಳಿ ಹೋಗೋದಾದ್ರ ಕಳಿಸಿ ಬರ್ತೇನೆ.
ಹ್ಮ್ ಸರಿ.
ಯಾವಾಗ ಗೌಡ್ಚಾನಿ ಆಬೆ. ಅಯ್ಯ ಹುಚ್ಚಿ, ಇಷ್ಟಕ್ಕೆಲ್ಲ ಯಾರು ಅಳ್ತಾರ ಮತ್ತೇನ್ ಮಾಡ್ಲಿ? ಹೋಗ ನೀನ ಹುಚ್ಚಿ. ಜೀವನ ಅಂದ್ರ ಇವೆಲ್ಲ ಇರವ, ಸುಖ ದುಃಖ ಎಲ್ಲ ಕೂಡಿ ಬರ್ತಾವೆ, ಬರೀ ಸುಖ ಇರೋದಿಲ್ಲ. ಇವನ್ನೆಲ್ಲ ಮೆಟ್ಟಿ ನಿಂತು ಜಯಿಸ್ಬೇಕ. ಏನ್ ಜಯಿಸ್ಲಿ ಬಿಡ್ಬೆ, ನಮ್ಮಂಗ ನೀವೇನು ಎಪೆಟ್ನರ್ ಅನ್ಬೆ? ಹಾ, ಬೇಕಾದಂಗ ಸಾಲಿ ಕಲ್ತಾರ, ನಮ್ಕಿಂತ ನಿಮ್ಗ ಬುದ್ಧಿ ಹೆಚ್ಚಿರ್ತತಿ ಅಂತ ಅದಿಟ್ಕೊಂಡು ಹಿಂಗ್ಯಾಕದ ಸಣ್ಣ ಹುಡ್ರಂಗ ಅಳ್ಕೊಂತ ನಿಂದ್ರದ? ಅಳದ್ ಬಿಟ್ಟು ಇನ್ನೇನ್ ಮಾಡ್ಲಿ? ಅಳದ್ ಬಿಟ್ಟು ಮಾಡಾಕ ಭಾಳ ಕೆಲಸ ಅದಾವು, ಅದನ್ನ ಮಾಡೋದ್ ಬಿಟ್ಟ ತಗೊಂತ ಕುಂದಿರ್ತೀರಿ ನೀವು. ಬಾ ಇಲ್ಲಿ ನನ್ ಮಗಳ, ಚಾ ಮಾಡ್ಕೊಂಡ್ ಬರ್ತೇನೆ ನಿನಗ. ಒಟ್ಟು ಸುಡೋದು ಚಾ ಕುಡಿ, ಒಂದೀಟ ತಲಿ ಹಗರಕತಿ. ನಾ ಏನ್ ಹೇಳ್ತೇನೆ ಹಂಗ ಮಾಡ. ಕುಂದ್ರ ಬಾ ಇಲ್ಲಿ ಹೇಳ್ತಾನೆ. ಪಟಕ್ಕನ ಹೋಗಿ ಚಟಕ್ಕನ್ ಚಾ ಮಾಡ್ಕೊಂಡ್ ಬರ್ತೇನೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.